ಕೋ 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 ಕೋ. ಏ ಯಾತ್ತೋದತ್ತಪ್ಪ ಇದು? ಅಲ್ಲ, ಮನೆ ಮುಂದೆ ಮುಚ್ಚಿರೋ ಕೋಳಿನ ಇನ್ ಯಾವ ಮನೆಯಾಳ ನನ್ನ ಮಕ್ಕಳು ಲಪಟಾಯಿಸಿರ್ಬೇಕು ಅಂತ ಕಾಣನ. ಎಲ್ಲ ಎಲ್ಲ ಎಂತ ಕಾಲ್ ಬಂತಪ್ಪ ನಮ್ಮೂರ್ನಾಗೆ. ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಎಲ್ಲನ 2-3 ದಿನ ಆಗಾಗ್ಲನ ಆಸೆಗೆ ಬಿಟ್ಟಿದ್ರು ಒಂದೇ ಒಂದ್ ಲೋಟ ಕಳವಾಗ್ತಿರ್ಲಿಲ್ಲ ಯಾತೋ ಇಲ್ಲ. ಅಲ್ಲ, ನಿನ್ನೆ ರಾತ್ರಿ ನಾನು ಮುದ್ದೆ ತಪ್ಪಲದ ತಳಕೆರ್ದಿರೋದ್ನೆಲ್ಲ ಹಾಕಿ ಮಂಕ್ರಿ ಮುಚ್ಚೋಗಿದ್ದೀನಿ. ಬೆಳಿಗ್ಗೆ ನಮ್ಮ ಹುಡುಗ ಮುಂಜೆ ಬಂದು ಅಕ್ಕಿ ಹಾಕಿದ್ದೀನಿ ಅಂತ ಅಂತಾನೆ. ಇನ್ನ ಬೆಳಗಿನ ಜಾವದಾಗ ಇನ್ ಯಾವನ್ ಬಂದು ಆ ಮಂಕ್ರಿ ಎತ್ಕೊಂಡ್ ಕೋಳಿ ಹೊತ್ಕೊಂಡು ಹೋಗಿರ್ಬೇಕು. ಕೋಳಿನ ಜರ್ಗುಸ್ ಮಂಕ್ರಿನ ಓಡಾಗೈತಿ ಅಮ್ಮಕ್ಕೆ. ಆ ಮಂಕ್ರಿ ಏನ್ ಸಣ್ಣೊಂದಲ್ಲ, ಒಂದ್ ಆಳ್ ಎತ್ಬೇಕಾಯ್ತು ಅಂತ ಮಂಕ್ರಿ ಇನ್ನ ಹಸೆದು ಅಷ್ಟು ಸಂತೆಗ್ ತಕೊಂಬಂದಿರೋದು. ಇನ್ನ ಮಂಕ್ರಿ ಯಾರಾಗೈತೆ, ಕೋಳಿ ಹೊಡೆಯಾಗೈತೆ ಅಮ್ಮಕ್ಕೆ ಅಂತ ಅಂತ ಜೋರಾಗಿ ಏನ್ ಗಾಳಿ ಬೀಸ್ತಿರ್ಲಿಲ್ಲ. ಇನ್ನ ಎಂತ ಜನಗಳು ಮಾಡಿರ್ಬೇಕಿಂತ ಕೆಲ್ಸನ. ಮುಚ್ಚಿಕ್ಕಿದ ಕೋಳಿ ಒಳಗ್ ಹೋಗಿ ಆಸೆಕ್ ಬರೋ ಅವಶ್ಯಕತೆ ಇಲ್ಲ ಅಂತ ಅಂದ್ರೆ ಇನ್ ಎಂತ ಕಂಡ್ಕೊಂಡಿರೋ ಯಾರೋ ಮಾಡಿರೋದು ಮನೆಯಾಳ್ರು.
ಎಲೆ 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 ಪುಟ್ರಂಗಜ್ಜಿ, ಯಾಕೆ ಹಿಂಗ್ ಬಂದು ನಡಾದಾಗ ನಿಂತ್ಕೊಂಡು ಈಗ ಎಲ್ಲಾರು ಕೇಳಂಗೆ ಕಿರ್ಸ್ಕೊಂಡ್ ನಿಂತಿಜ್ಜಿ? ಹಾ, ಮಂಜುನೆ ಇಲ್ಲೆಲ್ಲ ಆಡಕ್ ಹೋಗಿರ್ತಾನ ಬತ್ತಾನೆ ಹೇಳು, ಮಂಜು ನುಡಿಕೆ ಬಂದಿಜ್ಜೆ ನೀನು?
ಎಲೇ ಮಂಜಲ್ ಕಣ್ಲ ರಾಮಣ್ಣ, ನಮ್ಮ ಯಾಟಿತ್ತಲ್ಲ ದಪ್ಪಂದು, ನೀನ್ ಮೊನ್ನೆ ಒಳಗೆ ಹೋದಾಗ ನೀರ್ ಇಸ್ಕೊಂಡ್ ಕುಡ್ದು ನಿಂದನದು ಯಾಟೆ ಅಂತ ಕೇಳ್ದಲ್ಲಪ್ಪ, ಅದನ್ನ ನಿನ್ನೆ ರಾತ್ರಿ ನಾನೇನ ಮಂಕ್ರೆಗ್ ಮುಚ್ಚಿದ್ದೆ ಮನೆ ಬಾಗ್ಲಾಗೆ. ಬೆಳಗ್ಗಿನೂ ನಮ್ಮ ಮಂಜ ಅಕ್ಕಿ ಹಾಕ್ಯಾನ, ಅಕ್ಕಿ ಕಾಳ ಹಾಕಿ ಮುಚ್ಚಿ ಒಳಕ್ ಬಂದವನು ಆಚೆಗ್ ಬರೋ ಅವಶ್ಯಕತೆಗೆ ಆ ಮಂಕ್ರಿ ಒಳಗ್ ಕೋಳಿನೇ ಇಲ್ದಂಗ ಆಯ್ತಲ್ಲ ರಾಮಣ್ಣ.
ಹೌದೇ? ಆಗಳ ಹತ್ ನೋಡಲೆ ಪುಟ್ರಂಗಜ್ಜಿ, ಎಂತ ಚೆನ್ನಾಗಿತ್ತಿಲ್ಲಲ್ಲ ಪುಟ್ರಂಗಜ್ಜಿ. ಆ ನಾನಿಗ್ ಕೊಡು ಅಂತಂದ್ರು ನಾನ್ ಮಾರಲ್ ಕಣಪ್ಪ, ನನ್ ಮೊಮ್ಮಗಂಗ್ ಬೇಕು ಸಾರ್ ಮಾಡ್ಬೇಕು ಅಂತ ಅಂದೆ. ಈಗ ನೋಡ್ರಿ ಅದ್ ಯಾವ ಮನೆ ನನ್ನ ಮಕ್ಳ ಹೊತ್ಕೊಂಡ್ ಹೋಗಿದಾರೆ ಅಂತೀಯಲ್ಲ ಜಿ.
ಅಲ್ವಲ್ಲ ರಾಮಣ್ಣ, ನಮ್ಮ ಮಗಿಗೆ ನಮ್ಮ ಮಂಜಿಗೆ ನಾಟಿ ಕೋಳಿ ಸಾರು ಅಂತ ಅಂದ್ರೆ ಪಂಚ ಪ್ರಾಣ. ಟೀಕ ಕುಯ್ಸ್ಕೊಂತ ನಾಟಿ ಕೋಳಿ ಸಾರೋಗೆ ಊಟ ಮಾಡೋದ್ ಮುಂದ್ರೆ ಅವನ್ಗೆ ಸಾರ್ ಮಾಡಿಕ್ಕಾನ ಅಂತಾನೆ ನಿನ್ಗೂನು ಕೊಡ್ಲಿಲ್ಲ, ನಿನ್ಗೂ ಕೊಡ್ದಂಗೆ ಸಾಕೊಂಡಿದ್ದಿ. ನಂದ್ 2 ದಿನ ಹೋಗ್ಲಿ, ಇನ್ನ ಒಂದ್ರ ಒಟ್ರ ಅಣದು ಆಮೇಕಿಂದನ ಸಾರ್ ಮಾಡ್ರಿ ಚೆನ್ನಾಗಿರ್ತೈತಿ ಅಂತಾನ ನಾವು ಕಣ್ಣಿಕ್ಕೆಂಡ್ ಸಾಕೊಂಡು ಸಾಕಿದೀವಿ. ಅವನ್ ಬೆಳಿಗ್ಗೆ ಅಕ್ಕಿ ಕಾಳು ಹಾಕಿ ಒಳಕ್ ಬಂದು ಆಸೆಕ್ ಹೋಗೋ ಅಷ್ಟೊತ್ತಿಗೆ ಅವ್ರನ್ನ ಅಲ್ಲಿಗ್ ಬಿದ್ದು ಹೋಗೋದ್ ಯಾರು ರಣದ್ದು ಕಾಯ್ತಿರ್ತೈತ್ ನೋಡು. ಹಾಗಂಗ್ ಕಾಯ್ಕೊಂಡಿದ್ರು ಏನೋ ಒಳಕ್ ಬಂದು ಆಸೆಕ್ ಬರೋ ಅಷ್ಟೊತ್ತಿಗೆ ಲಾಪ್ಟಾಯ್ಸವ್ರಲ್ಲ, ಇನ್ಯಾತ್ರ ಹೊಡಿಬೇಕು ಹೇಳೋ ರಾಮಣ್ಣ.
ಅದಕ್ಕೇನ ನಾನು ಇಲ್ಲಿ ರೋಡ್ನಾಗ ಬಂದು ನಿಂತ್ಕೊಂಡು ಎಲ್ಲವಳು ಎಲ್ಲವನು ನೋಡ್ತಿರ್ತಾನೆ. ಒಂದ್ಸತಿ ಹೋಗುತ್ತೋಗಣ ಅಂತ ಬಂದಿರೋದು. ಇವತ್ ಮಧ್ಯಾಹ್ನದಾಗ ಬೈಗ್ನಾಳಗೆ ಬಂದು ನಮ್ಮ ಮಂಕ್ರಿತಕ್ಕೆ ಇದ್ರೆ ಕೋಳಿ ಗೆದ್ಕೊಂಡ್ರಿ. ಯಾವಳನ ಏನನ ಗೊತ್ತಾತು ಅಂದ್ರೆ ಹಿಂಗ್ ಹೊತ್ಕೊಂಡು ಹೋಗಿರೋದು ಏನಿಲ್ಲ, ಒಬ್ಬೊಬ್ಬರನ್ನ ಜಾಲ್ಸ ಒಣಗಾಕಿ ಬಿಡ್ತೀನಿ. ಹಾ ಹಾ ಪುಟ್ರಂಗಜ್ಜಿ ಅಂತ ಅಂದ್ರೆ ಸದರ ಮಾಡ್ಕೊಂಡಿದ್ದೀರ? ಮೊಂಡ್ಯಾರ ಯಾವಳ ಯಾವಳನ ಒಂದ್ ಚೂರೇನ ಸ್ವಲ್ಪ ಕಿವ್ಯಾಕ್ ಬರ್ಬೇಕು, ಯಾವಳ ಹೊತ್ಕೊಂಡು ಹೋಗಿರೋಳು ಅನ್ನೋದು ಆವಾಗ ಐತಿ. ಗೌಡ್ರಿಗೆ ಪಂಚಾಯತಿ ಹಾಕಿಸ್ತೀನಿ. ಹಾ ಹಾ ಮಾನ ಮರ್ಯಾದೆ ಹರಾಜಾಗಿ ಬಿಡ್ತೀನಿ. ಅದು ಯಾವನು ಯಾವಳು ಬಂದ್ ನಮ್ಮ ಮನೆ ತಕ್ಕೆ ಬಂದು ಕೋಳಿ ಹೊತ್ಕೊಂಡು ಹೋಗಿರೋಳು ಅನ್ನೋದು ಗೊತ್ತಾದ್ರೆ ಇವತ್ ಬೈಗಿನ ಒಳಗೆ ನಾನು ಹೇಳಿದ್ದೀನಲ್ಲ, ಇವತ್ತು ಒಳಗೆ ಬಂದು ನಮ್ಮ ಮಂಕ್ರದಾಗೆ ಕೋಳಿ ಕುಕ್ಕಂಡ್ರೆ ನೀವು ಗೆದ್ಕಂಡ್ರಿ, ಇಲ್ಲ ಅಂತ ಅಂದ್ರೆ ಏನಿಲ್ಲ ಒಬ್ಬೊಬ್ರು. ಮಾನ ಮರ್ಯಾದೆ ಇಲ್ಲವೇ? ನೀವು ಹಿಂಗೆ ಬಾಳ್ವೆ ಮಾಡೋದು, ಹಿಂಗೆ ಬದುಕಕ್ಕಿಂತನ ಈ ಕದ್ಕೊಂಡು ತಲೆ ಹೊಡೆದು ಎಲ್ಲನ ಹೋಗಿ ಅದನ್ನ ನೀರಲ್ಲದ ಬಾವೆ ಕಾರ್ಕೊಂಡು ನೆಗದು ಬಿದ್ದು ಹೋಗ್ರಿ. ಬಂಗಾರದಂಗಿತ್ತು ಕೋಳಿ. 2 ಕೆಜಿ 3 ಕೆಜಿ ಚಿಕನ್ ಆಗೋದು, ಮಾಂಸ ಆಗೋದು, ಅದನ್ ಬಂದು ಗುಳ್ಳೆನರುಗಳು ಬಂದಂಗ್ ಬಂದು ಇಟ್ಕೊಂಡು ಹೋಗಿದ್ದೀರಲ್ರು, ಇಟ್ಕೊಂಡು ಹೋಗಿದ್ದೀರಲ್ಲೇ. ಅದ್ ಯಾರು ನಿಮ್ಗೆ ಒಳ್ಳೇದಾಕೈತೆ? ಒಳ್ಳೇದಾಕೈತೆ ನಿಮ್ಗೆ? ನಿಮ್ ನಾಲಿಗ್ ಬಿದ್ದೋಗ ಹೋಗ್ರಿ. ನಾವ್ 6-6 ತಿಂಗಳು ಗಟ್ಲೆನ ಕಾಳು ಹಾಕೊಂಡು ನೀರ್ ಇಕ್ಕೊಂಡು ಸೊಪ್ಪು ಪಪ್ಪು ಹಾಕೊಂಡು ಸಾಕೋದು. ಇವ್ರೊಬ್ರು ಕಳ್ಳಾಡ್ಕೊಂಡ್ ಬರೋದು, ಬಂದು ಯಾರು ಇಲ್ದಂಗ್ ನೋಡಿ ಮಂಕ್ರಿ ಎತ್ತಿ ಕೋಳಿ ಇರಿಕೊಂಡು ಹೊಲ್ಟ್ ಬಿಡೋದು ಅಲ್ಲಾಡ್ಸ್ಕೊಂಡು. ಯಾರ ಹೆಂಗ ಹಾಳಾಗೋಗ್ಲಿ ಹೇಳು. ಬರೇ ಇಂಥವ್ರು ಹೆಚ್ಚಾಗಿದಾರೆ ನಮ್ಮ ಊರ್ದಂಗೆ. ಇಂಥ ಓಟ ಬಿಟ್ಟು ಮುಂಡಾರು, ಓಟ ಬಿಟ್ಟು ನನ್ನ ಮಕ್ಕಳೇ ಇರೋದು. ನಿಮ್ ಜನ್ಮಕ್ಕಲ್ಲ ಹಾಕ ಹೋಗ್ರಿ ಅದ್ಲ ನಾನು.
ಎಲೇ ಅಲ್ಲ ಕಣಜ್ಜಿ ಪುಟ್ರಂಗಜ್ಜಿ, ಏ ಸೀನಪ್ಪನೂ ರಂಗಜ್ಜ ಏನ್ ಮಾಡ್ತಾರಜ್ಜಿ? ಅವ್ರನ್ನ ಕರ್ಕೊಂಬರೋದ್ ಬಿಟ್ಟು ನೀನೇ ಬಂದಿಜ್ಜಮ್ಮ ಇಲ್ಲಿ ಎಲ್ಲ ಬೈಕಂಡ್ ನಿಂತ್ಕೊಂಬಕ್ಕಿ.
ಲೇ ಲೇ ಅಪ್ಪಯ್ಯ ರಾಮಣ್ಣ, ಈಗ ಅವ್ರ ನೇರಪಾಗೆ ಇರೋ ಬೇವಸ್ಗಳಾದ್ರೆ ಇವ್ರ ಜನಗಳಿಗೆ ಇಷ್ಟೊಂದು ಧೈರ್ಯ ಬರ್ತೈತೆ. ನಮ್ಮ ಮನೆ ಗಂಡಸ್ರೇ ಹಿಂಗೆ, ಇನ್ ಯಾವನನ್ನ ಕುಡಿಯಕ್ಕೆ ಮೆರ್ಸಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಡ್ರಿಗ್ ಬಲೆ ಬಲೆ ಅಂತಾನ ಅವರಿಂದ ಹೋಗ್ಬಿಡ್ತಾರೆ. ಅದನ್ನ ನೋಡ್ಕೊಂಡು ನಮ್ ಜನಗಳು ಈ ಊರ್ನಾಗಿರೋರು ಫಸ್ಟ್ ಕೇಳ್ಬೇಕೆ. ನಮ್ಗ ಗಂಡಸರು, ನಮ್ಮ ಮನೆ ಗಂಡಸರು ಈಗ ಇಂಥ ಹಲಾಲ್ ಕೋರುಗಳು ಅನ್ನೋದು ಗೊತ್ತಾಗಿ ಈಗ ಹಿಂಗ್ ಮಾಡ್ತಾರೆ. ಇವ್ರ ಕೈಲಿ ಏನ್ ಮಾಡ್ಕೊಂಬಕ್ಕಾಕೈತಿ ಹೇಳು ಅನ್ನೋ ತಕಲೋನು. ಈ ಜನಗಳು ಈ ನಮ್ಮೂರ್ನಾಗಿರೋ ಜನಗಳು ಏಯಪ್ಪನಿ ನೋಡೋ ರಮಣ, ಮೊದ್ಲು ಮನೆ ಚಿಲುಕ್ಗಳು ಬಿಗ್ಗಿಯಾಗಿರ್ಬೇಕು. ಯಾವ್ಯಾವ ಚಿಲುಕ್ಗಳು ಅಂದ್ರೆ ಮನೆ ಗಂಡಸ್ರು, ಅವ್ರ ನೇರಪಾಗಿಲ್ಲ ಅಂತ ಅಂದ್ರೆ ಊರಿನ ಜನ ಎಲ್ಲ ಸಾದ್ರ ತಕೊಂತಾರೆ.
ನಿಜ ಕಣಜ್ಜಿ ಪುಟ್ರಂಗಜ್ಜಿ, ನೀನ್ ಹೇಳಿದ್ದು ಅಕ್ಷರ ಸಹ ಸತ್ಯ ಕಣಜ್ಜಿ. ಸರಿ, ನಾವ್ ಆಲ್ತ್ ಕಡೆಕ್ ಹೋಗ್ಬೇಕು. ಒಂದ್ರ ಒಟ್ಟ ಹಸಿಗೆ ಹುಲ್ ತಂದಿಲ್ಲ, ಹುಲ್ ಕುಯ್ಕೊಂಬರಕ್ ಹೋಗ್ತಿದೀನಿ. ನೀವ್ ಅದೇನ್ ನೋಡ್ರಿ, ನಾನು ಹುಲ್ ಕುಯ್ದಾಕ್ ಬರ್ತೀನಿ.
ಹ್ಞೂ ಸರ್ ಕಣ ರಾಮಣ್ಣ, ನಂದು ಏನ್ ಕೇಳ್ತೆ, ಹೋಗು ಆ ಹಸುಗಳಿಗೆ ಹುಲ್ಲು ಹಾಕದ್ ನೋಡ್ಕ ಫಸ್ಟ್, ಜಲ್ದಿ ಹೋಗು. ಏಯ್ ಬರ್ರ ನನ್ ಮಕ್ಕಳ್ರ, ಯಾರ ನಮ್ಮ ಯಾಟ ಇಟ್ಕೊಂಡು ಹೋಗಿರೋರು? ನಾನ್ ದಿನ ಎರಡ ನಮ್ಮ ಅಜ್ಜಿ ಗೊತ್ತಾಗ್ದಂಗ್ ಗೊತ್ತಾಗ್ದಂಗ್ ಎರಡ ಅಕ್ಕಿ ಕಾಳು ಜಾಳ ಎಲ್ಲನ ಎರಡೆರಡು ಹೆಚ್ಚಾಗ ಹಾಕಿ ನಾನ್ ಸಾಕೊಂಡಿದ್ರೆ ಬಂದು ಇಳ್ಕೊಂಡು ಹೋಗಿದ್ದೀರ. ಅದು ನಾನ್ ಬಂದು ಅಕ್ಕಿ ಕಾಳು ಹಾಕಿ ಮಂಕ್ರಿ ಗೊಬ್ಬರ ಹಾಕಿ ಒಳಕ್ ಹೋಗಿ ಕಾಪಿ ತಕೊಂಡ್ ಬರೋ ಅಷ್ಟೊತ್ತಿಗೆ ಹೊತ್ಕೊಂಡು ಹೋಗಿದ್ದೀರಲ್ಲ. ಇನ್ ಎಂತ ಎಂತ ದಂಡು ಪಾಳ್ಯದವ್ರು ಇರ್ಬೇಕು ನೀವು. ನಿಮ್ ಮಕ ಮುಚ್ಚ. ಥು, ನಿಮ್ ನಾಲಿಗ್ ಬಿಟ್ಟೋಗ. ದುಡ್ಕೊಂಡ್ ತಿಂದ್ರ ದುಡ್ಕೊಂಡ್ ತಿಂದ್ರ ಅಂತ ಬಡ್ಕೊಂತಾರೆ ಎಲ್ಲಾನ. ದುಡ್ಡು ತಿನ್ನಕ್ಕಾಗಲ್ವಾ ನಿಮ್ಗೆ? ಹ, ಕಂಡರ್ದಿಂಗೆ ಕಂಡರ್ ಮನೆಗೆ ಸಾಕೊಂಡು ಕಷ್ಟಪಟ್ಟು ಪ್ರೀತಿಯಿಂದ ಸಾಕಿರ್ತಾರೆ. ಹೊತ್ಕೊಂಡು ಹೋಗ್ಬೇಕು ಬೇಡ ಮತ್ ಬೇಡವೇನ್ರೋ ನಿಮ್ಮ ಅಂತ ನಾಳಾಗೋಗು. ಹ, ಬಂದು ನಮ್ಮ ಕೋಳಿನ ಬಂಗಾರದಂಗಿದ್ದಿದ್ ಆಟ ಹೊತ್ಕೊಂಡು ಹೋಗಿದ್ದೀರಲ್ಲ, ನಿಮ್ ನಾಲಿಗ್ ಬಿಟ್ಟು ಹೋಗ. ಉಗ್ಗೇಜಿ ಉಗ್ಗೇಜಿ ಇನ್ನು ಉಗ್ಗೇಜಿ, ಅದ್ ಯಾವ ಬೈಗಳು ಬರ್ತವೆ ಎಲ್ಲ ಉಗ್ಗೇಜಿ ಹೇಳ್ತೀನಿ. ನಿಮ್ ಮನೆ ಹಾಳಾಗುವಾಗ ನಮ್ ಕೋಳಿ ಕೊಡ್ರ ವಾಪಸ್ಸು. ಅದ ಅಜ್ಜಿ ಹತ್ ನೋಡಜ್ಜಿ, ಲೋಕಿ ಯಾಕೋ ಬಡ ಬಡ ಓಡ್ ಬರ್ತಾ ಇದ್ದಾನೆ ನೋಡ. ಆವಾಗ್ಲೇ ಫೋನ್ ಮಾಡಿ ಬಾರಲ್ಲ ನಾಯಿ ಅಂತ ಹೇಳಿದ್ರೆ ಈಗ ಬರ್ತಾವನಿ. ಲೋ ಮಂಜ, ನಾನು ನಿನ್ನ ಹುಡುಗಿ ಮಂತಕ್ ಹೋಗಿದ್ದೀನಿ, ನೀ ಇಲ್ಲಿ ಬಂದಿದ್ದೇನಲ್ಲ. ಅಯ್ಯ ನನ್ನ ಮಗನೇ, ನಾನು ನೀನು ಬಚ್ಚ ಅಂತ ನಾನು ಕಾದೆ, ನೀನ್ ಬರ್ಲಿಲ್ವಲ್ಲ, ಅದಕ್ಕೆ ನಾನು ನಮ್ಮ ಅಜ್ಜಿ ಜೊತೆಗ್ ಬಂದೆ. ಇಲ್ಲಿ ಬಂದು ಎಲ್ಲಾರ್ಗು ಒಂದ್ ರೌಂಡ್ ಉಗ್ಗೆ ನಮ್ಮ ಅಕ್ಕೆ ತಕೊಂಬಂದ್ ಬಿಡ್ತಾರೆ ಏನೋ ಹಿಡ್ಕೊಂಡು ಹೋಗಿದ್ರೆ ನಮ್ಮ ಯಾಟನ ಅಂತಾನೆ. ಅಯ್ಯ ನಿನ್ನ ಮಕ್ಕೆಲ್ಲ ಮಂಜ, ನಿಮ್ಮ ಆಟ ಸಿಕ್ತು ಕಣೋ. ಹಾ ಸಿಕ್ತು? ಎಲ್ಲಲ್ಲ ಎಲ್ಲಲ್ಲ ಆಕೆ ಬರ್ರಿ ಇಲ್ಲಿ ನನ್ ಜೊತೆಗೆ. ಅಜ್ಜಿ, ನಮ್ ಕೋಳಿ ಸಿಕ್ತಿದ್ ಪಾರದಿ. ಕಿಲೇ ಮುಖಣಲೆ ಪಾಪ, ನಡಿಯ ನಡಿಯ ಜಲ್ದು. ಲೋ ಲೋಕಿ, ಎಲ್ಲಲ್ಲ ಇಲ್ಲಿ ನೋಡ್ರಿ, ಪಾಶ ಬಂದು ಮಂಕ್ರಿ ಮೇಲೆ ಕುತ್ಕೊಂಡಿದ್ದಾನೆ. ಕೋಳಿ ಆಟ ಸಿಕ್ತು ಅಂತಂದಲ್ಲ, ಎಲ್ಲೋ ಐತೆ ಐತೆ, ಮಂಕ್ರಿ ಒಳಗೆ ಐತೆ. ಲೋ ಪಾಶ, ತಗೋ ತೋರ್ಸ. ಬೇಕ ಬಂದಿದ ಅಣ್ಣ, ಮುರ್ಗಿಗೆ ಹಿಡ್ಕೊಂಡ್ ಬಂದ್ಬಿಟ್ಟು ನಮ್ದು ಕೂಡ್ಗೆ ಹಾಕ್ಬಿಟ್ಟೈತೆ. ಹಾ ಪಾಶ, ಹಾ ಬಾ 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 ಬಾ, ನಾನು ಬಂಗಾರ ಕಣಪ್ಪ ನೀನ್, ನನ್ ಸೌರನ್ನ. ಹೆಂಗನ ಹೋಗಿದ್ದೆ ಆಟನ ಹಿಡ್ಕೊಂಡ್ ಬಂದ್ಬಿಟ್ಟಿದ್ದಲ್ಲ. ದೇವ್ರ ನಿನ್ನ ಚೆನ್ನಾಗಿ ಇಕ್ಕಿರ್ಲಪ್ಪ. ಕೋಳಿ ಸಾರು ಮಾಡಿದಾಗ ನಿಮ್ಮಿಬ್ರು ನಿಮ್ಗುನು ಹೇಳ್ತೀನಿ, ಬಂದು ಹೊಟ್ಟೆ ತುಂಬಾ ಉಂಡ್ಕೊಂಡು ಹೋಗ್ರಿ, ಸರಿನ್ರಾ? ಹ್ಮ್ ಸರಿ. ಅಯ್ಯೋ, ಕೋಳಿ ಯಾರೋ ಓದ್ಕೊಂಡು ಹೋಗಿದ್ದಾರೆ ಅಂತಾನೆ ಹುಲ್ಲಾಗ ಸೊಲ್ಲಾಗ ತೆಗದ್ನಲ್ಲ ಎಲ್ಲಾರ್ನು, ಊರ್ ಜನನೆಲ್ಲನ. ಥೋ ಹೋಗತ್ತ. ನಾನು ಒಂದ್ರ ಒಟ್ಟ ಹತ್ ಕಡೆಗೆ ಹೋಗ್ ಬರ್ತೀನಿ ತಡೀರಪ್ಪ.
ಅದೆಲ್ಲ ಇರ್ಲಿ ಲೋ ಪಾಶ, ಈ ನನ್ನ ಮಗಂದು ಯಾಟ ಎತ್ತೋಗಿತ್ತಲ್ಲ, ಹೆಂಗೋಗಿತ್ತು, ನಿನಗೆ ಸಿಕ್ತು? ಅದು ಬಾಯಾಗ ಹೇಳಕ್ಕಾಗಲ್ಲ, ಫ್ಲಾಶ್ ಬ್ಯಾಕ್ ಆಗ್ತೀನಿ ನೋಡು. ಇಲ್ಲ ಅನ್ಕೊಂಡು ಬಂದ್ ಕುಡಿತಾನೋ ಇಲ್ವಾ ಕೇಳಿ. ಆಗ ಥೂ, ನಿಂತ ಮಾತಾಡ್ಕೊಂಡು ನಾನು ಕಾಪಿ ತರೋದೇ ಮರ್ತೆ. ಓ, ಒಳಕ್ ಹೋಗಿ ಕಾಪಿ ಇಸ್ಕೊಂಬತ್ತೀನಿ, ನಮ್ಮ ಅಜ್ಜಿ ಉಯ್ಯೋದ್ರಂಗೆ ಆಡ್ತಾ ಇದ್ದೆ. ತಡಿ, ಆಮೇಕಿಂದ ಬಂದ್ ಮಾತಾಡಿಸ್ತೀನಿ ನಿನ್ನ. ಹೇ ಮಂಜಿಂದು ಹಣ್ಣ, ಮಂಜಿಂದು ಹಣ್ಣ ಹೇಗೆ ಮಟ್ಟೈತೆ ಮಂಜಿಂದು ಹಣ್ಣ. ಅರೆ ಅರೆ ಮಂಜಿನ ಹಣ್ಣ ಬಾರಿಗೆ ಇಲ್ಲ. ಅರೆ ಇನ್ನ ಸೋಗ ಹೇಗೆ ಮಾಡ್ತೈತೆ ಅಂತ ಅನ್ನಿಸ್ತೈತಿ. ಏಕೆ ಐತೆ ಮನೆದು ಮುಂದೆ ದಬ್ಬಗ್ಬಿಟ್ಟೈತೆ ಇಲ್ಲ ಮಂಜಿನ ಹಣ್ಣ. ಅರೆ ಕ್ಯಾಗೆ ಐತೆ, ಒಂದ್ಸಲ ನೋಡ್ಬಿಡ್ಬೇಕು. ಕ್ಯಾಗೆ ಐತೆ ಇದ್ರದ್ದು ಒಳಗೆ. ಅರೆ ಇಸ್ಕಿ ಮಾಕಿ ಮುರ್ಗಿ, ಅರೆ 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 ಮುರ್ಗಿ ಚಲೆ ಗಯಾ. ಅರೆ ಪಕಡ್ಕೆ ತಕ್ಕಂಡಿ ಬಂದಿ ಮತ್ತೆ ಇಲ್ಲಿ ಹಿಗ್ಬಿಡ್ಬೇಕು, ಇಲ್ಲ ಅಂದ್ರೆ ಮುರ್ಗಿ ಬದಲು ನಂದಿಗೆ ಕುಯ್ಕಡ್ಡಿ ತಿನ್ಬಿಡ್ತೈತೆ ಮಂಜಿಂದು ಹಣ್ಣ. ಅರೆ ಮುರ್ಗಿ. ಅಯ್ಯೋ ನನ್ನ ಮಗನೇ ಲೋ ಪಾಶ, ಇದಕ್ಕೆಲ್ಲ ನೀನೇನಲ್ಲ ಕಾರಣ. ಅಯ್ಯೋ ನನ್ನ ಮಗನೇ, ಬಂದೊಂದ್ ಮಾತು ಹೇಳ್ಬೇಕಾನೆ, ನಾನು ಬರೀ ಹಿಡ್ಕೊಂಬಕ್ಕಿ ಒಬ್ನೇ ಹೋಗಿ ಆ ಬೇಲೆಕ್ಕೆಲ್ಲ ಬಿದ್ದು ತರ್ಸ್ಕೊಂಡು, ಯಪ್ಪ ಕೈ ಕಾಲೆಲ್ಲ ತರ್ಸ್ಕೊಂಡು ಹೋಗಿದೀವಿ. ಫಸ್ಟ್ ಹೋಗಿ ಕೈ ಕಾಲ್ ಮಕ ತಾಳ್ಕ. ಅಯ್ಯೋ ನಿನ್ನ ಮಕ್ಕಿ. ಸ್ನೇಹಿತರೆ ನೋಡಿದ್ರೆ ಈ ನನ್ನ ಮಗ ಪಾಶ ಮಾಡಿರೋ ಕೆಲ್ಸನ. ಥೂ, ನಮ್ಮ ಅಜ್ಜಿ ಊರಾಗ್ಲು ಜನನೆಲ್ಲನ ತುಪ್ಕ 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 ಉಗಿತು ಈ ನನ್ನ ಮಗ ಮಾಡಿರೋ ಕೆಲ್ಸಕ್ಕೆ. <laughs> ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ Sira Sogadu ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗ ಅನ್ನಿಸ್ತು ಅಂತ ಕಮೆಂಟ್ನ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ ಟಾಟಾ.